ವಿಜು ಸ್ಮಾರ್ಟ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಈ ವಿಡಿಯೋದಲ್ಲಿ 10ನೇ ತರಗತಿ ಪ್ರಥಮ ಭಾಷೆ ಸಿರಿಗನ್ನಡ ಈ ತರಗತಿಯಲ್ಲಿ ಓದ್ತಿರುವಂಥ ಎಲ್ಲ ನನ್ನ ನೆಚ್ಚಿನ SLC ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಹೃತ್ಪೂರ್ವಕವಾದ ನಮಸ್ಕಾರಗಳು. ನಾನು ಈ ವಿಡಿಯೋದಲ್ಲಿ ಎದೆಗೆ ಬಿದ್ದ ಅಕ್ಷರ ಈ ಪಾಠದ ಮುಂದುವರೆದ ಭಾಗವನ್ನು ನಾನು ನಿಮಗೆ ಅರ್ಥೈಸ್ತೀನಿ. ಇದನ್ನು ಬರೆದವರು ದೇವನೂರು ಮಹಾದೇವರು. ಇಂದಿನ ಪಾಠದ ತರಗತಿಯಲ್ಲಿ ದೇವನೂರು ಮಹಾದೇವರ ಪರಿಚಯ ತಿಳ್ಕೊಂಡು, ಆಶಯನ ತಿಳ್ಕೊಂಡು, ಭೂಮಿಗೆ ಬಿದ್ದ ಬೀಜ ಎದೆಗೆ ಬಿದ್ದ ಅಕ್ಷರ ಇಂದಲ್ಲ ನಾಳೆ ಫಲ ಕೊಡುವುದು ಅದ್ರ ಬಗ್ಗೆ ತಿಳ್ಕೊಂಡು, ಕವಿ ಸಿದ್ಧಲಿಂಗಯ್ಯನವ್ರ ಬಗ್ಗೆ ತಿಳ್ಕೊಂಡು, ಅವ್ರು ಹೇಳಿದಂಥ ಗ್ರಾಮ ದೇವತೆ ಮನೆ ಮಂಚಮ್ಮನ ಬಗ್ಗೆ ತಿಳ್ಕೊಂಡು, ಹಾಗೆ ಚಾವಣಿ ಇಲ್ದ ಗುಡಿ ತಾಯಿ ಮನೆ ಮಂಚಮ್ಮ ಪೂಜಿತಳಾಗಿರೋದಂತ ತಿಳ್ಕೊಂಡು, ಬುದ್ಧನ ಬಗ್ಗೆ ತಿಳ್ಕೊಂಡು, ದೇವ್ರ ಬಗ್ಗೆ ತಿಳ್ಕೊಂಡು, ಈಗ ಮುಂದಿನ ಭಾಗವನ್ನು ತಿಳ್ಕೊಳ್ಳೋಣ. ಅದಕ್ಕೆ ನಮ್ಮನ್ನು ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಎಲ್ಲೂ ಸಹ ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊನ್ನೆ ಒಂದು ಪುಸ್ತಕ ಓದ್ತಾ ಇದ್ದೆ, ಶಿವಾನುಭವ ಶಬ್ದಕೋಶ ಪುಸ್ತಕದ ಹೆಸರು. ಹಳಕಟ್ಟಿಯವರು ಬರೆದ ಪುಸ್ತಕ ಅದು. ಅರಿವು ಜ್ಞಾನದ ಬಗ್ಗೆ ಅವರು ಹೇಳಿರೋದು ನೋಡಿ ನನಗೆ ಸುಸ್ತಾಗೋಯ್ತು. ವಚನಕಾರ ದೃಷ್ಟಿಯಲ್ಲಿ ಅರಿವು ಎಂದರೆ ತನ್ನಷ್ಟಕ್ಕೆ ತಾನು ಇರುವ ಕೇವಲ ತಿಳುವಳಿಕೆ, ಜ್ಞಾನ ಮಾತ್ರ ಅಲ್ಲ, ಅದು ಕ್ರಿಯೆಯ ಅನುಭವದಿಂದ ಒಡಮೂಡುವುದು. ಅದು ಕೇಳಿ ತಿಳಿದಿದ್ದಲ್ಲ, ಕ್ರಿಯೆಯಲ್ಲಿ ಮೂಡಿದ ತಿಳುವಳಿಕೆ. ಅದು ತರ್ಕವಲ್ಲ, ನಡೆಯಿಂದ ನುಡಿ ಹುಟ್ಟಿದರೆ ಅದು ಅರಿವು. ಈಗ ನನ್ನ ಮನಸ್ಸು ಅರಿವಿಗಾಗಿ ಕಂಡ ಕಂಡ ಕಡೆ ಇದುವರೆಗೂ ಭಾರತೀಯ ಪರಂಪರೆಯಲ್ಲಿ ಈ ಸುಟ್ಟುಕೊಂಡು ಬರುವ ಅರಿವು ಯಾರ್ಯಾರಿಗಿದೆ, ಎಲ್ಲೆಲ್ಲಿದೆ ಅಂತ ಹುಡುಕಾಡತೊಡಗಿದೆ. ಮೊನ್ನೆ ಒಂದು ಪುಸ್ತಕ ನಾವು ಓದ್ತಾ ಇದ್ದೆ, ಇದರ ಅರ್ಥ ತಿಳ್ಕೊಳ್ಳೋಣ ಹೇಳ್ತೀನಿ. ಈ ದೇವನೂರು ಮಹಾದೇವರು ಒಂದು ಪುಸ್ತಕನ ಓದ್ತಾ ಇರ್ತಾರೆ. ಆ ಪುಸ್ತಕದ ಹೆಸರು ಯಾವ್ದಪ್ಪ ಅಂದ್ರೆ ಶಿವಾನುಭವ ಶಬ್ದಕೋಶ. ನೋಡಿ, ಶಿವಾನುಭವ, ಶಿವನ ಅನುಭವದ ಶಬ್ದ ಅಂದ್ರೆ ಪದಗಳ ಕೋಶ, ನಿಘಂಟು, ಡಿಕ್ಷನರಿ. ನೋಡಿ, ಇದನ್ನ ಬರ್ದಿದ್ದಾರೆ ಪಗುವಳಕಟ್ಟಿಯವರು. ಆದ್ರೆ ಅರಿವು, ಅಲ್ಲಿನ ತಿಳುವಳಿಕೆ, ಜ್ಞಾನ, ನಾಲೆಜ್ಜು ಬಗ್ಗೆ ಹೇಳಿರೋದು ನೋಡಿದ್ರೆ ಆ ಪುಸ್ತಕದಲ್ಲಿ ದೇವನೂರು ಮಹಾದೇವರು ನನಗೆ ಸುಸ್ತಾಗೋಯ್ತು. ದೇವನೂರು ಮಹಾದೇವ ಅವರಿಗೆ ಸುಸ್ತಾಗೋಯ್ತು. ಯಾಕಂತಂತ ಒಂದು ಪಾರಮಾರ್ಥಿಕ, ಆಧ್ಯಾತ್ಮಿಕ, ಧಾರ್ಮಿಕ ಪದಗಳ ಪಟ್ಟಿಯನ್ನು ನಾವು ಆ ಪುಸ್ತಕದಲ್ಲಿ ನೋಡ್ಬೋದು. ನಿಮಗೂ ಸಹ ದೊಡ್ಡವರಾದಾಗ ಈ ಪುಸ್ತಕನ ಓದಿ, ಶಿವಾನುಭವ ಶಬ್ದಕೋಶನ.
ಇಲ್ಲಿ ವಚನಕಾರರ ದೃಷ್ಟಿಯಲ್ಲಿ ಅರಿವು ಅಂದರೆ ತನ್ನಷ್ಟಕ್ಕೆ ತಾನು ಇರುವ ಕೇವಲ ತಿಳುವಳಿಕೆ. ವಚನಕಾರರು ಕ್ರಿಸ್ತಶಕ 12ನೇ ಶತಮಾನ ಭಾರತೀಯ ಇತಿಹಾಸ, ಪ್ರಪಂಚ ಇತಿಹಾಸದಲ್ಲಿ ಒಂದು ಸುವರ್ಣಯುಗ. ಬಸವಾದಿ ಪ್ರಮಥರರು ವಚನಗಳಿಂದ ಜನಸಾಮಾನ್ಯರ ಕಷ್ಟ ಕಾರ್ಪಣ್ಯಗಳಿಗೆ ನೆರವಾಗ್ತಾರೆ. ಇಲ್ಲಿ ನೋಡಿ, ಅವ್ರ ದೃಷ್ಟಿಯಲ್ಲಿ ವಚನ ಅಂದ್ರೆ ಮಾತು, ಬಿಡಿ ಮುತ್ತುಗಳು ಅಂತ ಆಗುತ್ತೆ. ಅವ್ರ ದೃಷ್ಟಿಯಲ್ಲಿ ಅರಿವು ಅಂದ್ರೆ ಏನು? ನನ್ನ ಮುಖ್ಯ ತನ್ನಷ್ಟಕ್ಕೆ ತಾನೇ ಇರುವ ಕೇವಲ ತಿಳುವಳಿಕೆ. ತನ್ನಷ್ಟಕ್ಕೆ ತಮ್ಮ ಮನಸ್ಸಿಗೆ ತಾವೇ ತಿಳುವಳಿಕೆಯನ್ನು ಪಟ್ಕೊಳ್ಳೋದು ವಚನಕಾರರ ಪ್ರಕಾರ. ಜ್ಞಾನ ಮಾತ್ರ ಅಲ್ಲ, ನಾಲೆಜು ಮಾತ್ರ ಅಲ್ಲ, ಅದು ಕ್ರಿಯೆಯ ಅನುಭವದಿಂದ ಒಡಮೂಡುವುದು. ಕ್ರಿಯೆ, ಆಕ್ಷನ್, ಆ ಆಕ್ಷನ್ನಿಂದ, ಚಟುವಟಿಕೆಗಳಿಂದ, ಆಕ್ಟಿವಿಟಿಗಳಿಂದ ಒಡಮೂಡುತ್ತೆ ಅರಿವು ಅನ್ನೋದು, ತಿಳುವಳಿಕೆ ಅನ್ನೋದು ಅನುಭವದಿಂದ, ಎಕ್ಸ್ಪೀರಿಯನ್ಸ್ನಿಂದ ಒಡಮೂಡುತ್ತೆ. ಅದು ಕೇಳಿ ತಿಳಿದ್ದಲ್ಲ, ಕೇಳ್ಕೊಂಡ್ರೆ ಅದು ಅರಿವು ಮೂಡಲ್ಲ, ತಿಳಿಯೋದಿಲ್ಲ. ಕ್ರಿಯೆ ನಾವು ಕೆಲಸ ಮಾಡಿದ್ರಲ್ಲಿ ಮೂಡಿದ ತಿಳುವಳಿಕೆ ಅದು ತರ್ಕವಲ್ಲ, ಲಾಜಿಕ್ ಅಲ್ಲ, ವಾದ ವಿವಾದಗಳಲ್ಲ. ಲಾಜಿಕ್ ಅಂತೀವಲ್ಲ, ತರ್ಕಶಾಸ್ತ್ರ. ನಡೆಯಿಂದ ನುಡಿ ಹುಟ್ಟಿದರೆ ಅದು ಅರಿವು. ನಾವು ನಡಿತೀವಲ್ಲ, ನಮ್ಮ ಗುಣ, ಚಾರಿತ್ರ್ಯ, ಆದ್ರಿಂದ ನುಡಿ ಅಂದ್ರೆ ಮಾತು ಹುಟ್ಟಿದ್ರೆ ಅದು ಅರಿವಾಗ್ತದೆ ಅಂತ ಈ ವಚನಕಾರರ ಶಿವಾನುಭವ ಶಬ್ದಕೋಶವನ್ನ ಓದ್ತಾ ಓದ್ತಾ ಈಗ ನನ್ನ ಮನಸ್ಸು ಅಂದ್ರೆ ದೇವನೂರವರ ಮನಸ್ಸು ಕಂಡ ಕಡೆ, ಕಂಡ ಕಂಡ ಕಡೆ, ಕಂಡ ಕಂಡ, ಇಲ್ಲಿ ವ್ಯಾಕರಣ ಅಂಶದಲ್ಲಿ ದುರುಕ್ತಿ ಅಂತ ಆಗುತ್ತೆ. ದುರುಕ್ತಿ ಅಂದ್ರೆ ಒಂದು ಪದವನ್ನ ಅರ್ಥಬದ್ಧವಾಗಿ ಎರಡೆರಡು ಬಾರಿ ಉಚ್ಚರಿಸುವುದಕ್ಕೆ ದುರುಕ್ತಿ ಅಂತ ಕರಿತೀವಿ. ಕಂಡ ಕಂಡೆ, ನಡೆ ನಡೆ, ಮಾತು ಮಾತು, ಇವೆಲ್ಲವೂ ಸಹ ದ್ವಿರುಕ್ತಿ ಪದಗಳು. ಇದುವರೆಗೂ ಭಾರತೀಯ ಪರಂಪರೆಯಲ್ಲಿನ ಒಂದು ದರ್ಶನ ವ್ಯವಸ್ಥೆ, ಇಲ್ಲಿನ ಜ್ಞಾನ, ತಿಳುವಳಿಕೆ, ವೇದಗಳು, ಮಹಾಭಾರತ, ರಾಮಾಯಣ, ಭಗವದ್ಗೀತೆ, ಇದೆಲ್ಲ ಪರಂಪರೆ, ಉಪನಿಷತ್ತುಗಳು, ಅರಣ್ಯಕಗಳು, ವರ್ಣಾಶ್ರಮ ವ್ಯವಸ್ಥೆ, ಇವೆಲ್ಲವೂ ಸಹ ತಿಳುವಳಿಕೆಯಲ್ಲಿ ಭಾರತೀಯ ಪರಂಪರೆಯಲ್ಲಿ ಸುಟ್ಟುಕೊಂಡು ಬರುವ ಅರಿವು ಯಾರ್ಯಾರಿಗಿದೆ? ಯಾರ್ಯಾರಿಗಿದೆ? ಎಲ್ಲೆಲ್ಲಿ ನೋಡಿ, ಎಲ್ಲೂ ಎಲ್ಲಿ, ಎಲ್ಲೆಲ್ಲಿ ಇದೆ ಅಂತ ಹುಡುಕಾಡ್ತಾ ತೊಡಗಿದ್ದಾರೆ ಈ ಮಹಾದೇವರವರು. ಮತ್ತೆ ಇನ್ನೊಂದು ವಿಷಯನಲ್ಲಿ ಪ್ರಸ್ತಾಪಿಸ್ತಾ ಇದ್ದಾರೆ ದೇವನೂರು ಮಹಾದೇವರವರು. ವಚನಕಾರರು ತಮ್ಮ ಸುತ್ತಮುತ್ತ ಇರುವ ದೇವರುಗಳನ್ನು ದೇವರಂದುಕೊಂಡಿರಲಿಲ್ಲ. ಪ್ರತಿಯೊಬ್ಬ ವಚನಕಾರರಿಗೂ ಅವರದವರದೇ ಇಷ್ಟ ದೈವ, ಅಂದರೆ ಅವರಿಗೆ ಅವರವರ ಪ್ರಜ್ಞೆಯೇ ದೇವರಾಗಿತ್ತು. ಈ ರೀತಿ ಪ್ರಜ್ಞೆಯನ್ನು ದೇವರು ಅಂತ ಅಂದುಕೊಂಡರೆ ಸುಡುವ ಬೆಂಕಿಯನ್ನು ನೆತ್ತಿ ಮೇಲೆ ಇಟ್ಟುಕೊಂಡಂತಾಗ್ತದೆ. ತಮ್ಮ ಪ್ರಜ್ಞೆ ಮುಂದೆ ಸುಳ್ಳು ಹೇಳಕ್ಕಾಗಲ್ಲ, ಅದೇ ಕಷ್ಟ ಆಗೋದು. ಇತರೆ ದೇವರಿಗಾದರೆ ಯಾವುದೇ ಉಗ್ರ ದೇವತೆ ಇರಲಿ, ಏನೋ ಸ್ವಲ್ಪ ಹೊಟ್ಟೆಯ ಒಳಕ್ಕೆ ಹಾಕು ಹಾಕು ಅಂತ ಸುಳ್ಳು ಪಳ್ಳು ಹೇಳ್ಬಿಡ್ಬೋದು.
ಆದರೆ ಪ್ರಜ್ಞೆ ಮುಂದೆ ಇದು ನಡೆಯದು. ಈ ಇಕ್ಕಟ್ಟಿಗೆ ವಚನಕಾರರು ಮುಖಾಮುಖಿಯಾದರು ಎಂದು ಕಾಣಿಸುತ್ತೆ. ಅವರು ತಮ್ಮ ಕಷ್ಟ ಸುಖನ, ದುಃಖ ದುಮಾನಗಳನ್ನ, ಏಳು ಬೀಳುಗಳನ್ನ, ಅವರ ಉತ್ಕಟ ಇಕ್ಕಟ್ಟುಗಳನ್ನ ಆ ಪ್ರಜ್ಞೆ ಮುಂದೆ ಹೇಳಿಕೊಳ್ಳುತ್ತಾ ಒದ್ದಾಡುತ್ತಿದ್ದಾರೆ ಎಂದು ಕಾಣುತ್ತೆ. ಈ ಒದ್ದಾಟಕ್ಕೆ ಅವರು ನುಡಿಕೊಟ್ಟರು. ಅವರೊಂದು ನುಡಿದದ್ದು ಇಂದು ನುಡಿದಂತೆ ಕೇಳಿಸುತ್ತಿದೆ. ಅದು ತಾನಾಗೆ ತಾನೇ ಕಾವ್ಯವಾಗಿಬಿಟ್ಟಿದೆ. ಈ ಬೆಂಕಿ ಅಂತ ವಚನ ಸೃಷ್ಟಿಗೆ ಸಾಂತ್ವನದ ಜಾನಪದ ಕಸಿ ಮಾಡಿ ನಾವು ಹುಟ್ಟಬೇಕಾಗಿದೆ, ಹುಟ್ಟು ಪಡೆಯಬೇಕಾಗಿದೆ ಅನ್ನಿಸತೊಡಗಿದೆ. ವಿದ್ಯಾರ್ಥಿಗಳೇ, ಇದರ ಅರ್ಥ ತಿಳ್ಕೊಳ್ಳೋಣ. ಮತ್ತೆ ಇನ್ನೊಂದು ವಚನಕಾರರು 12ನೇ ಶತಮಾನದಲ್ಲಿ ವಚನಕಾರರು ಬಂದರು. ದೇವರ ದಾಸಿಮಯ್ಯನೇ ಆದ್ಯ ವಚನಕಾರ. ಅವರಾದ ನಂತರ ಬಸವೇಶ್ವರರು ಬಂದರು, ಅಲ್ಲಂಪ್ರಭು, ಅಕ್ಕಮಹಾದೇವಿ, ಸಿದ್ದರಾಮ, ಮೊಳಗೆ ಮಾರಯ್ಯ, ಹಡಪದ ಅಪ್ಪಣ್ಣ, ಇಂಥ ವಚನಕಾರರೆಲ್ಲ ತಮ್ಮ ಸುತ್ತಮುತ್ತ ಇರುವಂಥ ದೇವರುಗಳನ್ನು ಅವರು ದೇವರು ಅಂದ್ಕೊಂಡ್ರಲ್ಲ. ದೇವರುಗಳು ಗುಡಿಲಿದ್ವಲ್ಲ, ಅವನ್ನ ದೇವರು ಅಂದ್ಕೊಂಡಿರಲಿಲ್ಲ. ಪ್ರತಿಯೊಬ್ಬ ವಚನಕಾರರಿಗೂ ಅವರದೇ ಅವರ ಇಷ್ಟ ದೈವ. ಪ್ರತಿಯೊಬ್ಬ ಅಲ್ಲಿ ವಚನಕಾರರಿಗೂ ನೋಡಿ, ಇವತ್ತಿನ ಬೀದರ್ನ ಬಸವ ಕಲ್ಯಾಣ ಇತ್ತಲ್ಲ, ಹಿಂದೆ ಕಲ್ಯಾಣ ಅಂತ ಹೆಸರಾಗಿತ್ತು. ಅಲ್ಲಿ ಅನುಭವ ಮಂಟಪ ಇತ್ತು. ಅದನ್ನು ಸ್ಥಾಪಿಸಿದವರು ಬಸವೇಶ್ವರ, ಜಗಜ್ಯೋತಿ ಬಸವೇಶ್ವರರು. ಅದರ ಅಧ್ಯಕ್ಷನ ಶೂನ್ಯ ಸಿಂಹಾಸನಾಧೀಶ್ವರ ಕೆಳವರ್ಗದನಾಗಿದ್ದ ಅಲ್ಲಮ್ಮ ಅವತ್ತಿನ ಜಾತಿ ವ್ಯವಸ್ಥೆಯಲ್ಲಿ ಅಂತನ ಅಧ್ಯಕ್ಷತೆಯನ್ನು ಮಾಡಿದ್ರು. ಜಾತಿ ವ್ಯವಸ್ಥೆನ ಮುರಿದ್ರು ಅವತ್ತಿನ ಕಾಲದಲ್ಲಿ ಬಸವೇಶ್ವರ. ಇಷ್ಟ ದೈವಗಳು. ಈ ದೇವರ ದಾಸಿಮಯ್ಯನಿಗೆ ರಾಮನಾಥ, ಅದೇ ರೀತಿ ಬಸವೇಶ್ವರಿಗೆ ಕೂಡಲ ಸಂಗಮ ದೇವ, ಅಲ್ಲಮ ಪ್ರಭುವಿಗೆ ಗುಹೇಶ್ವರ, ಅದೇ ರೀತಿ ಅಕ್ಮಾದೇವಿಯವರಿಗೆ ಚನ್ನಮಲ್ಲಿಕಾರ್ಜುನ, ಸಿದ್ದರಾಮನಿಗೆ ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ಹೀಗೆ ಅವ್ರದ್ದೇ ಅವ್ರದ್ದೇ ಆದ ಇಷ್ಟ ದೈವಗಳು ಇದ್ದು. ಈ ವಚನಗಳನ್ನು ನೋಡಿ ಅವ್ರ ಇಷ್ಟ ದೈವನ ಸ್ತುತಿ ಮಾಡಿರ್ತಾರೆ, ಅಂಕಿತ ನಾಮನೂ ಸಹ ಇರ್ತದೆ. ಬಸವಣ್ಣವರು ಹೇಳ್ತಾರೆ, ಆ ಒಂದು ವ್ಯವಸ್ಥೆ ಬಗ್ಗೆ ಹೇಳ್ತಾರೆ. ಉಳ್ಳವರು ಶಿವಾಲಯ ಮಾಡಬಹುದು, ನಾನೇನು ಮಾಡಬಲ್ಲನಯ್ಯ, ಎನ್ನ ಕಾಲೇ ಕಂಬ, ದೇಹವೇ ದೇಗುಲ, ಶಿರವೇ ಒನ್ನ ಕಳಸ, ಆತ್ಮವೇ ಲಿಂಗವಯ್ಯ, ಸ್ಥಾವರ ಕಳಿವುಂಟು ಜಂಗಮ ಕಳಿವಿಲ್ಲ, ಕೂಡಲ ಸಂಗಮ ದೇವ. ಎಷ್ಟು ಚೆನ್ನಾಗಿದೆ. ಅದೇ ರೀತಿ ನೋಡಿ, ಅಕ್ಮಾದೇವರು ಹೇಳ್ತಾರೆ, ಹಸಿವಾದಡೆ, ನೋಡಿ ಎಷ್ಟು ಚೆನ್ನಾಗಿದೆ, ಹಸಿವಾದಡೆ ಭಿಕ್ಷಾನ್ನಗಳುಂಟು, ತೃಸೆಯಾದಡೆ ಕೆರೆಕಟ್ಟೆಗಳುಂಟು, ಶಯನಕ್ಕೆ ಪಾಳು ದೇಗುಲ ಉಂಟು. ಚನ್ನಮಲ್ಲಿಕಾರ್ಜುನ ಎಷ್ಟು ಚೆನ್ನಾಗಿದೆ ಅಲ್ವಾ? ಹೀಗೆ ಮುಂದಕ್ಕೆ ಹೋಗೋಣ. ಅಂದರೆ ಅವರಿಗೆ ಅವರವರ ಪ್ರಜ್ಞೆ ದೇವರಾಯ್ತು, ಅವರಲ್ಲಿರುವಂಥ ಪ್ರಜ್ಞೆ, ಅವೇರ್ನೆಸ್, ಜಾಗೃತಿ ದೇವರಾಗಿತ್ತು. ಈ ರೀತಿ ಪ್ರಜ್ಞೆಯನ್ನು ದೇವರು ಅಂತ ಅಂದ್ಕೊಂಡ್ರೆ ಸುಡುವ ಬೆಂಕಿಯನ್ನೇ ನೆತ್ತಿ ಮೇಲೆ ಇಟ್ಕೊಂಡಾಗ್ತದೆ ಅಂತ ಹೇಳ್ತಾರೆ ಒಂದ್ ಕಡೆ ಮಹಾದೇವರು. ಸುಡುವ ಬೆಂಕಿನ ನೆತ್ತಿ ಮೇಲೆ ಇಲ್ಲಿ ಇಟ್ಕೊಂಡಂಗೆ ಆಗ್ತದೆ ಅಂತ.
ಅಂತ ಹೇಳ್ತಾರೆ. ತಮ್ಮ ಪ್ರಜ್ಞೆ ಮುಂದೆ, ತಮ್ಮ ಜಾಗೃತಿ ಮುಂದೆ ಸುಳ್ಳು ಹೇಳಕ್ಕಾಗಲ್ಲ. ಏನೋ ಸ್ವಲ್ಪ ನೋಡಿ, ಸುಳ್ಳು ಹೇಳಿರೋ ನಿಜ ಅಂತ ಒಪ್ಕೊಳಕ್ಕಾಗಲ್ಲ. ಅದೇ ಕಷ್ಟ ಆಗೋದು ಇತರೆ ದೇವರಿಗಾದರೆ. ಯಾವುದೇ ಉಗ್ರ ದೇವತೆ ಇರಲಿ, ಉಗ್ರ ಚಂಡಿ ಚಾಮುಂಡಿ ಘಟಾನುಘಟಿ ದೇವರು ದೇವತೆ ಅವಳ ಹತ್ರಕ್ಕೆ ಹೋದ್ರೆ ಕೆಲಸ ಆಗಿ ಆಗುತ್ತೆ ಅಂತ ಸಮಾಜದ ಜನ ಮಾತಾಡ್ಕೋತಾ ಇರ್ತಾರಲ್ವ, ಅವನೇ ಉಗ್ರ ದೇವತೆ ಅನ್ನೋದು. ಏನೋ ಸ್ವಲ್ಪ ಹೊಟ್ಟೆ ಒಳಗೆ ಹಾಕುವಂತ ಸುಳ್ಳು ಪಳ್ಳಿ ಹೇಳಿಬಿಡ್ಬೋದು, ಸುಳ್ಳು ಪಳ್ಳಿ ಹೇಳ್ಬಿಡುದು, ಹೊಟ್ಟೆ ಒಳಗೆ ಹಾಕೊಳ್ಳೋ ನನ್ನ ತಪ್ಪಂಗೆ ಕ್ಷಮಿಸವ ಅಂತ. ಸುಳ್ಳು ಪಳ್ಳಿಲಿ ಜೋಡು ನೋಡಿ ಜೋಡಿ ಪದ ಆಗ್ತದೆ. ಆದರೆ ಪ್ರಜ್ಞೆ ಮುಂದೆ, ಜಾಗೃತಿ ಅವೇರ್ನೆಸ್ ಮುಂದೆ ಇದು ನಡೆಯೋದು. ಈ ಎಕ್ಕಟ್ಟಿಗೆ ವಚನಕಾರರು ಮುಖಾಮುಖಿ ಆದ್ರು ಅಂತ ಕಾಣಿಸುತ್ತೆ ಅಂತ ಹೇಳ್ತಾರೆ. ಎದುರು ಬದ್ರು ಆದ್ರು ಅಂತ. ಅವರು ತಮ್ಮ ಕಷ್ಟ ಸುಖನ, ದುಃಖ ದುಮ್ಮನ, ಏಳು ಬೀಳುಗಳನ್ನ, ಅವರ ಉತ್ಕಟ ಇಕ್ಕಟ್ಟುಗಳನ್ನ ಈ ಪ್ರಜ್ಞೆ ಮುಂದೆ ಹೇಳಿಕೊಳ್ಳುತ್ತಾ ಒದ್ದಾಡುತ್ತಿದ್ದಾರೆಂದು ಕಾಣುತ್ತೆ. ಈ ಒದ್ದಾಟಕ್ಕೆ ಅವರು ನುಡಿ ಕೊಟ್ಟರು, ಮಾತನ್ನು ಕೊಟ್ಟರು, ವಚನಗಳನ್ನು ಬರೆದ್ರು. ನೋಡಿ, ವಚನಗಳು ಸಮಾಜದಲ್ಲಿ ಇವತ್ತಿಗೂ ಸಹ ವಸ್ತುನಿಷ್ಠತೆಯಿಂದ ಕೂಡಿವೆ. ಅವರು ಅಂದು ನುಡಿದಿದ್ದು ಇಂದು ನುಡಿದಂತೆ ಕೇಳಿಸ್ತಾ, ಅವರು ಅಂದು ನುಡಿದ್ರಲ್ಲ, ಮಾತಾಡಿದ್ರಲ್ಲ, ಇಂದೂ ಸಹ ನುಡಿದಂತೆ ಕೇಳಿಸ್ತದೆ ಅಂತೇಳಿ ದೇವನೂರು ಮಹಾದೇವರು ಹೇಳ್ತಿದ್ದಾರೆ. ಅದಕ್ಕೆ ತನಗೆ ತಾನೇ ಕಾವ್ಯವಾಗಿ ಬಿಟ್ಟಿದೆ, ಕಾವ್ಯಗಳು ಆಗಿಬಿಟ್ಟಿದ್ದಾವೆ. ಈ ಬೆಂಕಿ ಅಂತ ವಚನ ಸೃಷ್ಟಿಗೆ ಸಾಂತ್ವನದ ಜಾನಪದ ಕಸಿ ಮಾಡ ನಾವು ಹುಟ್ಟಬೇಕಾಗಿದೆ. ನೋಡಿ, ಈ ವಚನ ಸೃಷ್ಟಿ ಬೆಂಕಿ ಅಂತವಳು. ಸಾಂತ್ವನ ಅಂತ ಅಂದ್ರೆ ಸಮಾಧಾನ ಅಂತ ಒಂದು ಜಾನಪದ. ಜಾನಪದ ಅಂದ್ರೆ ಜನಪದ, ಜಾನರಿಂದ ಕೂಡಿದ ಒಂದು ಗುಂಪು ಜನಪದ. ಜಾನಪದ ಅಂದ್ರೆ ಹಾಡುಗಳು, ಕೋಲಾಟ, ಡ್ಯಾನ್ಸು, ನೃತ್ಯ, ಹೀಗೆ ಅನೇಕ ವಿಧದ ಒಂದು ಸಾಹಿತ್ಯ ಬರುತ್ತೆ. ಅದನ್ನು ಜಾನಪದ ಕಸಿ ಮಾಡಿ ನಾವು ಹುಟ್ಟಬೇಕಾಗಿದೆ ಅಂತ ಹೇಳ್ತಾರೆ. ಹುಟ್ಟು ಪಡೆಯಬೇಕಾಗಿದೆ ಅನ್ನಿಸ್ತೊಡಗಿದೆ ಅಂತ ಮಹಾದೇವರು ಹೇಳ್ತಿದ್ದಾರೆ. ಮುಂದೆ ಬುದ್ಧನ ಕಾರುಣ್ಯ, ಬುದ್ಧನ ಕರುಣೆ. ನೋಡಿ, ಬುದ್ಧ ಕನ್ನನ್ನ ಕರುಣಾಮೂರ್ತಿ ಅಂತೀವಿ, ತಥಾಗತ ಅಂತೀವಿ. ಅವನ ಬುದ್ಧನ ಬೋಧನೆಗಳನ್ನು ನೋಡಿ. ನೋಡಿ, ಜಗತ್ತು ದುಃಖಮಯ, ದುಃಖಕ್ಕೆ ಮೂಲ ಕಾರಣ ಆಸೆ. ಆಸೆಯನ್ನು ತ್ಯಜಿಸಲು ಅಷ್ಟಾಂಗ ಮಾರ್ಗಗಳನ್ನು ಅನುಸರಿಸಬೇಕು ಅಂತಾರೆ. 8 ಮಾರ್ಗಗಳನ್ನು ಹೇಳ್ಕೊಟ್ಟಾನೆ. ಸದಾಸೆ, ಸಚ್ಚರಿತ್ರೆ, ಸದ್ಭಾವನೆ, ಸದ್ನಡತೆ, ಸದ್ ವಿನಯ, ಹೀಗೆ ಅಷ್ಟಾಂಗ ಮಾರ್ಗಗಳನ್ನ ಹೇಳಿದ್ದಾನೆ. ಅದು ಉದಾಹರಣೆನೇ ಹೇಳಲು ಪ್ರಯತ್ನಿಸುವ ಟ್ರೈ ಮಾಡ್ತಾ ಇದ್ದಾರೆ ಇಲ್ಲಿ ಮಹಾದೇವರು. ನೋಡೋಣ ಅದೇನು ಉದಾಹರಣೆ. ಇತ್ತೀಚೆಗೆ ಶಿವಮೊಗ್ಗದ ಡಾಕ್ಟರ್ ಅಶೋಕ್ ಪೈ ಮನೋವೈದ್ಯರು, ಸೈಕಾಲಜಿಸ್ಟು, ಅವರು ಮೈಸೂರಿಗೆ ಬಂದಿದ್ರು. ಅವರ ಮನಸ್ಸಿನ ಬಗ್ಗೆ ನಡೆದಿರೋ ಒಂದು ಸಂಶೋಧನಾ ಸತ್ಯವನ್ನು ಹೇಳುತ್ತಾರೆ. ಏನಂದ್ರೆ, ಕೆಲವು ಜನ ಒಂದು ಕೊಠಡಿಯಲ್ಲಿ ಕುಳಿತು ಟೆಲಿವಿಷನ್ ನೋಡ್ತಾ ಇದ್ದಾರೆ ಎಂದಿಟ್ಕೊಳ್ಳೋಣ. ಇನ್ನೊಂದಿಷ್ಟು ಜನ ಇದರ ಅರಿವು ಇಲ್ಲದೆ ಇನ್ನೊಂದು ಪಕ್ಕದ ಕೊಠಡಿಯಲ್ಲಿ ಏನೋ ಮಾತು ಕತೆ ಹೇಳ್ತಾ ತಮ್ಮಿಷ್ಟಕ್ಕೆ ತಾವಿರುವವರು ಎಂದಿಟ್ಟುಕೊಳ್ಳೋಣ. ಆಗ ಟೆಲಿವಿಷನ್ನಲ್ಲಿ ಯಾವುದಾದರೂ ಕೊಲೆ ದೃಶ್ಯ ಬಂದಾಗ ಇಲ್ಲಿ ಇದನ್ನು ನೋಡುತ್ತಿದ್ದವರ ದುಃಖದ ಭಾವನೆಯು ಇದನ್ನು ನೋಡದೇ ಇರುವ ಪಕ್ಕದ ಕೊಠಡಿಯಲ್ಲಿ ಇರುವವರ ಮನಸ್ಸಿಗೂ ಮುಟ್ಟಿ ಅವರ ಮನಸ್ಸು ಸ್ವಲ್ಪ ಮಟ್ಟಿಗೆ ದೂಡಗೊಳ್ಳುತ್ತದೆ ಅಂತೆ.
ಅದೇ ಟೆಲಿವಿಷನ್ನಲ್ಲಿ ಯಾವುದಾದರೂ ನೃತ್ಯ ದೃಶ್ಯ ಬಂದಾಗ ಅದನ್ನು ನೋಡುತ್ತಿದ್ದವರ ಖುಷಿ ಭಾವನೆಯು ಪಕ್ಕದ ಕೊಠಡಿಯಲ್ಲಿ ಇದನ್ನು ನೋಡದ ತಮ್ಮಷ್ಟಕ್ಕೆ ತಾವು ಇದ್ದವರ ಮನಸ್ಸಿನ ಮೇಲೂ ಪರಿಣಾಮ ಮಾಡಿ ಸ್ವಲ್ಪ ಮಟ್ಟಿಗೆ ಸಂತೋಷದ ಭಾವನೆ ಉಂಟಾಗುವುದಂತೆ. ಈ ನಿಜ ಏನನ್ನು ಹೇಳುತ್ತದೆ? ಯಾವ ಜೀವಿಯು ತನ್ನಷ್ಟಕ್ಕೆ ತಾನಿಲ್ಲ ಎಂದು ಹೇಳುತ್ತದೆ. ಯಾವುದೇ ಒಂದು ಜೀವಿಗೆ ಆಗುವ ದುಃಖ ದುಮ್ಮಾನ ಪರಿಸರದಲ್ಲಿ ಉಸಿರಾಡುತ್ತ ಎಲ್ಲ ಜೀವಿಗಳಲ್ಲೂ ಕಂಪನ ಉಂಟು ಮಾಡುತ್ತಿರುತ್ತದೇನೋ, ಈ ಅನುಕಂಪನ ಇಡೀ ಜೀವ ಸಂಕಲನವನ್ನೇ ಒಂದು ಎಂದು ಹೇಳುತ್ತದೆ ಅಂತ ಹೇಳ್ತಿದ್ರು. ಇದನ್ನ ಎಕ್ಸ್ಪ್ಲನೇಷನ್ ತಿಳ್ಕೊಳ್ಳೋಣ ಮಿತ್ರರೇ. ಇತ್ತೀಚೆಗೆ ಶಿವಮೊಗ್ಗದಲ್ಲಿ ಡಾಕ್ಟರ್ ಅಶೋಕ್ ಪೈನರು, ಇವರು ಡಾಕ್ಟರ್ ಅಶೋಕ್ ಪೈ ಇವರು ಶಿವಮೊಗ್ಗದವರು ಮೈಸೂರಿಗೆ ಬಂದಿದ್ರಂತೆ. ದೇವನೂರು ಮಹಾದೇವರು ಒಂದು ಉದಾಹರಣೆ ನಿದರ್ಶನ ಕೊಡ್ತಿದ್ದಾರೆ. ಅವರ ಮನಸ್ಸು, ನಮ್ಮ ಮೈಂಡ್, ಹಾರ್ಟ್ ಒಳಗಿರುವಂಥ ಸುಪ್ತ ಮನಸ್ಸಿನ ಬಗ್ಗೆ ನಡೆದಿರುವಂಥ ಒಂದು ರಿಸರ್ಚ್ ಟ್ರೂತ್, ಸಂಶೋಧನಾ ಸತ್ಯವನ್ನು ಹೇಳ್ತಾರೆ. ಏನಂದರೆ, ಕೆಲವು ಜನ ಒಂದು ಕೊಠಡಿಯಿಂದ ರೂಮಿನಲ್ಲಿ ಕುಳಿತು ಟೆಲಿವಿಷನ್, ದೂರದರ್ಶನ, ಟಿವಿಯನ್ನು ನೋಡ್ತಾ ಇದ್ದಾರೆ ಎಂದಿಟ್ಕೊಳ್ಳೋಣ. ಇನ್ನೊಂದಷ್ಟು ಜನ ಪಕ್ಕದ ಒಂದು ಕೊಠಡಿಯಲ್ಲಿ ಅರಿವಿಲ್ಲದೆ ಇನ್ನೊಂದು ಪಕ್ಕದಲ್ಲಿ ಏನೋ ಮಾತಾಡ್ಕೊಳ್ತಾ ಇದ್ದಾರೆ. ತಮ್ಮ ತಾವು ಅರಿವೇ ಇಲ್ಲ, ಜ್ಞಾನನೇ ಇಲ್ಲ, ತಿಳುವಳಿಕೆನೆಲ್ಲ ಹಂಗೆ ಮಾತಾಡ್ತಾ ಇರ್ತಾರೆ. ತಮ್ಮ ಈ ಆಗ ಟೆಲಿವಿಷನಲ್ಲಿ ಯಾವ್ದಾರು ಒಂದು ಕೊಲೆ ದೃಶ್ಯ ಬರುತ್ತೆ, ಮರ್ಡರ್ ಸೀನ್ ಬಂದಾಗ ನೋಡ್ತಿದ್ದವರಿಗೆ ದುಃಖದ ಭಾವನೆ, ದುಃಖದ ಫೀಲಿಂಗ್, ಸ್ಯಾಡ್ ಫೀಲಿಂಗ್ ಆಗ್ತದೆ. ಫೀಲಿಂಗ್ ಭಾವನೆಗಳು ಮನಸ್ಸಿನಲ್ಲಿ ತಳಮಳ ಆಗ್ತದೆ. ಇದನ್ನು ನೋಡಿದ ಇರುವಂಥ ಪಕ್ಕದ ಕೊಠಡಿ ಇರುವಂಥ ಜನರ ಮನಸ್ಸಿಗೂ ಮುಟ್ಟಿ ಮನಸ್ಸು ಸ್ವಲ್ಪ ದುಗುಡಗೊಳ್ಳುತ್ತದೆ. ದುಗುಡ ಅಂದರೆ ಚಿಂತೆ, ದುಗುಡ ಅಂದರೆ ಚಿಂತೆ, ಪದಾರ್ಥ ದುಗುಡ ಚಿಂತೆ, ಚಿಂತೆ ಕಾಡ್ತಾ ಉಂಟಾಗ್ತದೆ. ಆಗ ಅದೇ ಟೆಲಿವಿಷನಲ್ಲಿ ಮುಂದುವರೆದು ಅದೇ ಟೆಲಿವಿಷನಲ್ಲಿ ಟಿವಿಯಲ್ಲಿ ಒಂದೊಂದು ದೃಶ್ಯ ಬರುತ್ತೆ. ಯಾವುದಪ್ಪ ಅಂದರೆ ಅದೊಂದು ನೃತ್ಯ ದೃಶ್ಯ, ಡ್ಯಾನ್ಸ್ ಸೀನ್ ಬಂದಾಗ ಅದನ್ನು ನೋಡ್ತಿದ್ರು ಖುಷಿ ಭಾವನೆ ಪಕ್ಕದ ಕೊಠಡಿಯಲ್ಲಿ ಇದನ್ನು ನೋಡಿದ್ರೆ ತಮ್ಮಷ್ಟಕ್ಕೆ ತಾವು ಇದ್ದವ್ರ ಮನಸ್ಸು ಮೇಲೆ ಎಫೆಕ್ಟಿವ್ ಆದ ಪರಿಣಾಮ ಮಾಡ್ತೀವಿ, ಸಖತ್ ಖುಷಿ ಪಡ್ತಾರೆ, ಎಂಜಾಯ್ ಮಾಡ್ತಾರೆ. ರಿಯಾಲಿಟಿ ಶೋಗಳು ಇವಾಗ ನೋಡಿದಿರಲ್ಲ, ಬಿಕ್ನಿ ಹಾಕೊಂಡು ಸಾಂಗ್ಗಳು ನೋಡ್ತಿರಲ್ಲ, ಎಷ್ಟು ಖುಷಿ ಪಡ್ತಾರೆ ಜನಗಳು ನೋಡಿ. ಇದನ್ನೇ ಎರಡು ನಿದರ್ಶನಗಳನ್ನು ಕೊಟ್ಟಿದ್ದಾರೆ. ಒಂದು ದುಃಖದ ಭಾವನೆಯ ನಿದರ್ಶನ, ಇನ್ನೊಂದು ಸುಖದ ಖುಷಿಯ ಭಾವನೆಯ ನಿದರ್ಶನ. ಈ ಸಂತೋಷ ಮತ್ತು ದುಃಖ ಎರಡು ಉಂಟಾಗುತ್ತೆ ಒಂದು ಸೈಕಾಲಜಿಕಲ್ ಪ್ರಕಾರ, ಮನಸ್ಸಿನ ಮನಃಶಾಸ್ತ್ರದ ಪ್ರಕಾರ. ಹಾಗಾದ್ರೆ ಈ ನಿಜ ಏನೇನು ಹೇಳ್ತದೆ ಮಾತ್ರ ಮಕ್ಕಳ, ಯಾವ ಜೀವಿಯು ತನ್ನಿಷ್ಟಕ್ಕೆ ತಾನಿಲ್ಲ, ತನ್ನಿಷ್ಟಕ್ಕೆ ತಾನಿದೀವ ನಾವು? ಬೇರೆ ಪ್ರಚೋದನೆಗೊಳಗಾಗ್ತೀವಲ್ವ, ಬೇರೆಯವ್ರ ಪ್ರಚೋದನೆಗೆ, ಪರಿಸರದ ಪ್ರಚೋದನೆಗೊಳಗಾಗ್ತೀವಲ್ವ? ಅದನ್ನೇ ಹೇಳ್ತಿದ್ದಾರೆ. ಯಾವುದೇ ಒಂದು ಜೀವಿಗೆ ಆಗುವ ದುಃಖ ದುಮ್ಮಾನ ಪರಿಸರದಲ್ಲಿ ಉಸಿರಾಡುತ್ತ ಎಲ್ಲ ಜೀವಿಗಳಲ್ಲೂ ಕಂಪನ ಸೇಕ್ ಉಂಟು ಮಾಡ್ತಿರುತ್ತಿದೇನೋ, ಈ ಕಂಪನ ಇಡೀ ಜೀವ ಸಂಕಲನವನ್ನೇ ಒಂದೇ ಎಂದು ಹೇಳುತ್ತೆ. ಇಡೀ ಜೀವ ಸಂಕಲನ ಒಂದೇ ಅಂತ ಹೇಳುತ್ತೆ. ಬುದ್ಧನ ಕಾರುಣ್ಯ ಕರುಣೆ ಇಲ್ಲಿಂದಲೇ ಮೂಡಿರ್ಬೋದು ಅಂತ ದೇವನೂರು ಮಹಾದೇವರು ಹೇಳ್ತಿದ್ದಾರೆ.
ಅಂತಿಮವಾಗಿ ಮಿತ್ರರೇ, ಕೊಲೆ, ಸುಲಿಗೆ, ದ್ವೇಷ, ಅಸೂಯೆಗಳಿಂದ ಕ್ಷೋಭೆಗೊಂಡು ನರಳುತ್ತಿರುವ ಜಗತ್ತು ಅದು ಘಾಸಿಗೊಳಿಸುವುದು ತನ್ನ ಆಳದ ಒಳ ಸಮಷ್ಟಿ ಮನಸ್ಸನ್ನೇ. ಈ ಸಮಷ್ಟಿ ಮನಸ್ಸಲ್ಲಿ ಎಲ್ಲರೂ ಇರುತ್ತಾರೆ. ನೋಡಿ, ಪ್ರಪಂಚವೆಲ್ಲ ಈಗ ಆಗ್ತಾ ಇರೋದಿದೆ, ತಿಳ್ಕೊಳ್ಳಿ ನೀವೆಲ್ಲ. ಕೊಲೆ ನಡೀತಾ ಇದೆ ಹಣಕ್ಕಾಗಿ, ಆಸ್ತಿಗಾಗಿ, ಐಶ್ವರ್ಯಕ್ಕೆ, ಮತ್ತೊಂದು ಲವ್ ಮ್ಯಾಟ್ರಿಗಾಗಿ, ಮತ್ತೊಂದಕ್ಕಾಗಿ, ದ್ವೇಷಕ್ಕಾಗಿ ಸುಲಿಗೆ ಮಾಡ್ತಾರೆ, ಶೋಷಣೆ ಮಾಡ್ತಾರೆ, ಎಕ್ಸ್ಪ್ಲೋಟೇಷನ್ ಮಾಡ್ತಾರೆ. ದ್ವೇಷ, ಏಟ್, ಅಸೂಯೆ, ಮತ್ಸರ ಇವೆಲ್ಲರಿಂದಲೂ ಸಹ ಕ್ಷೋಭೆಗೊಂಡು, ಕ್ಷೋಭೆ ಅಂದ್ರೆ ಇದ್ರ ಪದದ ಅರ್ಥ ತಳಮಳ, ತಳಮಳಗೊಂಡು ನರಳ್ತಾ ಇದೆ ಜಗತ್ತು. ಇವತ್ತು ಸಹ ಆಗ್ತಾ ಇದೆ, ಮುಂದೆ ಇದೇ ಆಗದ್ ನೋಡಿ. ಸಮಾಜ ಸರಿಯಾದ ರೀತಿ ಹೋಗದ ಹೋದ್ರೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ನೋಡಿ, ಅದಕ್ಕೆ ಪ್ರೌಢಶಾಲಾ ಶಿಕ್ಷಣ ಹಂತದಲ್ಲಿ ನಾವು ಏನನ್ನು ವ್ಯಕ್ತಿತ್ವವನ್ನು ರೂಪಿಸ್ಕೋತೀವಿ ಅದೇ ನಮ್ಮ ನಿಜ ಜೀವನದಲ್ಲಿ ಲೈಫ್ ಲಾಂಗ್ ಬರೋದು. ಈಗ ನೀವು ಸರಿಯಾದ ರೀತಿ ವ್ಯವಸ್ಥೆಯಲ್ಲಿ ಹೋಗ್ಬೇಕು. ಅದು ನಡ್ತಿರೋ ಜಗತ್ತು ಅದು ಘಾಸಿಗೊಳಿಸು, ಘಾಸಿ ಅಂದರೆ ಶಾಕು ಗೊಳಿಸೋದು ತನ್ನ ಆಳದ ಒಳ ಸಮಷ್ಟಿ. ಸಮಷ್ಟಿ ಅಂದರೆ ಸಮಗ್ರವಾದ, ಒಳಗಿರುವಂಥ ಸಮಗ್ರವಾದ. ನೋಡಿ, ಸಮಷ್ಟಿ ಅಂದರೆ ಸಮಗ್ರವಾದ ಅಂತ ಈ ಪದದ ಅರ್ಥ. ಮನಸ್ಸಲ್ಲಿ ಎಲ್ಲರೂ ಇರ್ತಾರೆ. ನಾವು ಮನುಷ್ಯರು ನಮ್ಮೊಳಗೆ ಮೂರ್ಛಾವಸ್ಥೆಯಲ್ಲಿರುವ ಕಾರುಣ್ಯವನ್ನು ಎಚ್ಚರಿಸಗೊಳಿಸಬೇಕಾಗಿದೆ. ನಾವು ಮನುಷ್ಯರು, ನಾವೆಲ್ಲರೂ ಮಾನವೀಯತೆ, ಕರುಣೆ, ದಯೆ, ಪರೋಪಕಾರ ಇಂಥವು. ಕಾರುಣ್ಯತೆ ಅಂದರೆ ಮೂರ್ಛಾವಸ್ಥೆಯಲ್ಲಿ, ಮೂರ್ಛೆಯಲ್ಲಿದ್ದಾವೆ, ಗೊತ್ತಾಗದೇ ಇದ್ದಾವೆ. ಆ ಕಾರುಣ್ಯವನ್ನು ಈ ಸಮಾಜದ ಜನರಿಗೆಲ್ಲ, ದೇಶದ ಜನರಿಗೆಲ್ಲ, ಪ್ರಪಂಚ ಜನರಿಗೆಲ್ಲ ನಾವು ಎಚ್ಚರಗೊಳಿಸಬೇಕಾಗಿದೆ. ಈ ಎಳೆ ಹಿಡಿದು ಜಾಗತೀಕರಣವನ್ನು ರೂಪಿಸಬೇಕಾಗಿದೆ. ಜಾಗತೀಕರಣ ಯಾವುದಪ್ಪ ಅಂದ್ರೆ ಇಡೀ ಪ್ರಪಂಚ ಒಂದು ಹಳ್ಳಿ, ಗ್ಲೋಬಲೈಸೇಷನ್. ಯಾವುದಪ್ಪ ಅಂದರೆ ಕಾರುಣ್ಯತೆಯನ್ನು ರೂಪಿಸಬೇಕಾದ ಜಾಗತೀಕರಣದಲ್ಲಿ. ಆಗ ಮಾತ್ರವೇ ಅದು ಜಾಗತೀಕರಣ, ಆಗ ಮಾತ್ರ ಇದು ಜಾಗತೀಕರಣ ಅಂತೇಳಿ ದೇವನೂರು ಮಹಾದೇವರು ಹೇಳ್ತಾ ಇದ್ದಾರೆ. ಇಲ್ಲಿಗೆ ಎದೆಗೆ ಬಿದ್ದ ಅಕ್ಷರ ಪಾಠದ ಅಂತಿಮ ಭಾಗವನ್ನು ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟವಾಗಿದೆ ಅಂತ ಭಾವಿಸ್ಕೋತೀನಿ. ಇಷ್ಟವಾದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ YouTube channel Viju smart subscribe ಮಾಡ್ಕೊಳ್ಳಿ. ಈ ಪಾಠ ಅರ್ಥವಾಗಿದೆ ಅಂತ ಭಾವಿಸ್ಕೋತೀನಿ. ಎಲ್ಲರಿಗೂ ಸಹ ಧನ್ಯವಾದಗಳು. ಈ ವಿಡಿಯೋವನ್ನು ನೋಡಿದ್ದಕ್ಕಾಗಿ ನಿಮಗೆ ವಂದನೆಗಳು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ.